ಪ್ರಜ್ವಲ್ ರೇವಣ್ಣ ಅವ್ರನ್ನ.
ಯಾಕೆ ಸರ್?
ಅವ್ರು ಮಾಡ್ರೋ ಒಳ್ಳೆ ಘನಾಂತರಿ ಕೆಲಸಕ್ಕೆ ಇನ್ನೇನು ಹೇಳಕ್ಕೆ ಸಾಧ್ಯ?
ಹ್ಞೂ ಹ್ಞೂ
ಸಾವಿರಾರು ಜನ ಹೆಣ್ಮಕ್ಳು ಜೀವನ ಹಾಳು ಮಾಡಿದ್ರೆ ಇನ್ನೇನು ಹೇಳಕ್ಕೆ ಸಾಧ್ಯ? ಅವ್ರಿಗೆಲ್ಲ 10 ವರ್ಷ 15 ವರ್ಷ ಹಿಂಗೆಲ್ಲ ಶಿಕ್ಷೆ ಕೊಡೋದೇ ತಪ್ಪು.
ಹ್ಞೂ ಹ್ಞೂ
ಒಂದೇ ಸಾರಿ ನೇಣು ಹೆಂಗೆ ಹಾಕ್ಬಿಡ್ಬೇಕು ಅವ್ರಿಗೆಲ್ಲ.
ಹ್ಞೂ ಹ್ಞೂ ಪ್ರಜ್ವಲ್ ರೇವಣ್ಣನೇ ಅಂತ ಆಗಿದೆ 10 ವರ್ಷ.
ಎಷ್ಟು ವರ್ಷ? 10 ವರ್ಷ. ಅದು ತಪ್ಪಲ್ವೇ ಅದು?
ಹ್ಞೂ
ಅವ್ರಿಗೆಲ್ಲ ಏನಿದ್ರು ಹ್ಯಾಂಗೆ ಹಾಕೋದೇ ಬೆಸ್ಟು.
ಹ್ಞೂ ಹ್ಞೂ
ಒಂದು ಹೆಣ್ಮಕ್ಳುಗಳಿಗೆ ಒಂದು ಗೌರವ ಕೊಡೋಕ್ಕಾಗ್ದಿರೋಂಥ ಕಲ್ಚರ್ ಇನ್ನೇನಿದೆ ಅವ್ರ ಹತ್ರ ಅಲ್ವೇ?
ಹ್ಞೂ ಹ್ಞೂ ಹ್ಞೂ
ತಪ್ಪು ತಾನೇ ಅದು.
ಹ್ಞೂ
ಯಾರದೇ ಆಗಲಿ, ಯಾರೇ ಆಗಲಿ, ಯಾರೇ ಹೆಣ್ಮಕ್ಳೇ ಆಗಲಿ, ಒಬ್ರನ್ನ ಕಾಮದೃಷ್ಟಿಯಿಂದ ನೋಡೋದೇ ತಪ್ಪು.
ಹ್ಞೂ
ಅದರಲ್ಲಿ ಇಂಥ ಕಾಮಿಷ್ಟ್ರಿಗೆಲ್ಲ ನೇಣ ಹಾಕಿ ಸಮಾಜಕ್ಕೆ ಒಂದು ಇದು ಕೊಡಬೇಕು, ಸಂದೇಶ ಕೊಡಬೇಕು.
ಹ್ಞೂ ಹ್ಞೂ
ಇದು ನಮ್ಮ ಅಭಿಪ್ರಾಯ. ಪ್ರಜ್ವಲ್ ರೇವಣ್ಣ ಅವ್ರನ್ನ.
ಯಾಕೆ ಸರ್?
ಅವ್ರು ಮಾಡ್ರೋ ಒಳ್ಳೆ ಘನಾಂತರಿ ಕೆಲಸಕ್ಕೆ ಇನ್ನೇನು ಹೇಳಕ್ಕೆ ಸಾಧ್ಯ?
ಹ್ಞೂ ಹ್ಞೂ
ಸಾವಿರಾರು ಜನ ಹೆಣ್ಮಕ್ಳು ಜೀವನ ಹಾಳು ಮಾಡಿದ್ರೆ ಇನ್ನೇನು ಹೇಳಕ್ಕೆ ಸಾಧ್ಯ? ಅವ್ರಿಗೆಲ್ಲ 10 ವರ್ಷ 15 ವರ್ಷ ಹಿಂಗೆಲ್ಲ ಶಿಕ್ಷೆ ಕೊಡೋದೇ ತಪ್ಪು.
ಹ್ಞೂ ಹ್ಞೂ
ಒಂದೇ ಸಾರಿ ನೇಣು ಹೆಂಗೆ ಹಾಕ್ಬಿಡ್ಬೇಕು ಅವ್ರಿಗೆಲ್ಲ.
ಹ್ಞೂ ಹ್ಞೂ ಪ್ರಜ್ವಲ್ ರೇವಣ್ಣನೇ ಅಂತ ಆಗಿದೆ 10 ವರ್ಷ.
ಎಷ್ಟು ವರ್ಷ? 10 ವರ್ಷ. ಅದು ತಪ್ಪಲ್ವೇ ಅದು?
ಹ್ಞೂ
ಅವ್ರಿಗೆಲ್ಲ ಏನಿದ್ರು ಹ್ಯಾಂಗೆ ಹಾಕೋದೇ ಬೆಸ್ಟು.
ಹ್ಞೂ ಹ್ಞೂ
ಒಂದು ಹೆಣ್ಮಕ್ಳುಗಳಿಗೆ ಒಂದು ಗೌರವ ಕೊಡೋಕ್ಕಾಗ್ದಿರೋಂಥ ಕಲ್ಚರ್ ಇನ್ನೇನಿದೆ ಅವ್ರ ಹತ್ರ ಅಲ್ವೇ?
ಹ್ಞೂ ಹ್ಞೂ ಹ್ಞೂ
ತಪ್ಪು ತಾನೇ ಅದು.
ಹ್ಞೂ
ಯಾರದೇ ಆಗಲಿ, ಯಾರೇ ಆಗಲಿ, ಯಾರೇ ಹೆಣ್ಮಕ್ಳೇ ಆಗಲಿ, ಒಬ್ರನ್ನ ಕಾಮದೃಷ್ಟಿಯಿಂದ ನೋಡೋದೇ ತಪ್ಪು.
ಹ್ಞೂ.
ಅದರಲ್ಲಿ ಇಂಥ ಕಾಮಿಷ್ಟ್ರಿಗೆಲ್ಲ ನೇಣ ಹಾಕಿ ಸಮಾಜಕ್ಕೆ ಒಂದು.